ಬಾಯ್ ಬಡ್ಕಿ, ಆಮೇಲೆ ಬಂಡು ಧೈರ್ಯ.
ಹಾ.
ಏಯ್ ಜಂಪ್ ಮಾಡಿದ್ರೆ ಬಿದೋಕ್ ನೋವಾಗುತ್ತೆ, ಇಲ್ಲ ಜಂಪ್ ಮಾಡ್ಬಿಡ್ತಾಳೆ, ಅಮ್ಮ ಅಂತಾಳೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
ಹೇ ಏನಾಗಲ್ಲ ಬಿಡು ಅಂದ್ರೆ ಮುಗೀತು ಅಷ್ಟೇ, ಅವಳ್ದು finish it off.
Okay.
Next ಅವಳ್ದೇನಿದೆ ಅವಳು ನೋಡ್ಕೊತಾಳೆ ಕೆಲಸ. ಹಾಗೆ ಅವಳು ಆ ಥರ ಸಿಕ್ಕಾಪಟ್ಟೆ ಬಜಾರಿ, ವಟ ವಟ ಅಂತ ಮಾತಾಡೋದು.
ಹ್ಮ್.
ಆಮೇಲೆ ಎಲ್ಲ ಕೇಳೋದು, ಅಮ್ಮ ಅದೇನು, ಅಮ್ಮ ಇದೇನು, ಅಮ್ಮ ಕೋರು ಪ್ಲೀಸ್ ಅಂತ ಹಾಗೆಲ್ಲ ಮಾತಾಡೋದು ಕಲ್ತ್ಬಿಟ್ಟಿದ್ದಾಳೆ ಇವಾಗ.
ಹ್ಮ್. ಹ್ಮ್ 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 ಹ್ಮ್.
ಸೊ ಅದನ್ನೆಲ್ಲ ಮಾತಾಡ್ತಿರ್ತಾಳೆ. ಈ ಮಾತು, ಈ ಹಠ, ಸಿಟ್ಟು ಇವೆಲ್ಲ ನಮ್ಮ ಕಡೆಯಿಂದ ಬಂದಿದೆ ಅವಳಿಗೆ.
ನಮ್ ಕಡೆಯಿಂದ, ಹುಬ್ಳಿ ಕಡೆಯಿಂದ ಬಂದಿರೋದು. ಓಕೆ, ಸೊ ಎಷ್ಟು ವರ್ಷ? ಒಂದ್ ವರ್ಷನಾ? ಒಂದು
1 ವರ್ಷ 8 ತಿಂಗಳು ನಡೀತಾ ಇದೆ ಈಗ.
ಓಕೆ ಓಕೆ. ಸೊ ನಿಮ್ಮ ಕ್ವಾಲಿಟೀಸ್, ನೀವು ಚಿಕ್ಕ ಮಗು ಇದ್ದಾಗಿಂದ ಅವಾಗ ಏನ್ ಮಿಸ್ಚೀಫ್ನೆಸ್ ಮಾಡಿದ್ರಲ್ವಾ, ಆ ಥರದ್ದು ಏನಾದ್ರೂ ಮಾಡಿದ್ದುಂಟ, ಮಾಡ್ತಾ ಇದ್ದಾಳ ಅವಳು? ಅದು ರಿಪೀಟ್ ಆಗ್ತಾ ಇದೆ ಅಂತಂದು?
ಬಹುಶಃ ಅದೇ ನಂತರ ತೆಗ್ದು ಏನು ಕೈ ಸಿಕ್ಕರು ತೆಗ್ದು ಎಸ್ಬಿಡೋದು, ಫಳಾರ್ ಫಳಾರ್ ಅಷ್ಟೇ ಅವಳು.
ಹ್ಮ್.
ಒಂಥರ ರವಿಚಂದ್ರನ್ ಸರ್ ಇದ್ದಂಗೆ ಎಲ್ಲ ಪೀಸ್ ಪೀಸ್ ಅಂತಾರಲ್ವಾ, is like that.
ಹ್ಮ್.
ಏನು ಕೈಗೆ ಸಿಕ್ಕರು ಅಮ್ಮ ಅಂತ ತೋರಿಸ್ತಾಳೆ, ಕೊಡಪ್ಪ ಫೋನ್ ಅಂದರೆ <laughs> ಅಂತ ಎಸ್ಬಿಡ್ತಾಳೆ.
ಎಸೆದ್ ಬಿಡ್ತಾಳೆ.